ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಚನ್ನಗಿರಿ ತಾಲೂಕು ಚನ್ನಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಶ್ರೀ ಬೀರಲಿಂಗೇಶ್ವರ ದೇವರ ಕಾರ್ತಿಕೋತ್ಸವ ಆಚರಿಸಲಾಯಿತು. ಇಲ್ಲಿನ ವಿಶೇಷವೇನೆಂದರೆ ಈ ದೇವರು ಹಾಲುಮತದ ಜನಾಂಗದ ಕುಲದೇವರು. ಆದರೂ ಇಲ್ಲಿನ ಭಕ್ತರು ಯಾರು ಅನ್ಯ ಸ್ವಭಾವ ಎನ್ನದೇ, ಯಾವುದೇ ಕುಲ ಜಾತಿ ಎನ್ನದೇ ಅಲ್ಲಿನ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಕೂಡಿಕೊಂಡು ಕಾರ್ತಿಕೋತ್ಸವ ದೀಪೋತ್ಸವವನ್ನು ನಡೆಸುತ್ತಾರೆ. ಹಾಗೂ ಈ ದೇವರಿಗೆ ನಮ್ಮ ಮನೆ ದೇವರು ಎನ್ನುತ್ತಾ ಬೇರೆ ಬೇರೆ ತಾಲೂಕುಗಳಿಂದ ಈ ದೇವರಿಗೆ ಭಕ್ತರು ಬಂದು ದೀಪವನ್ನ ಬೆಳಗಿ ಹರಕೆ ತೀರಿಸುತ್ತಾರೆ. ಕಾರ್ತಿಕ ದೀಪೋತ್ಸವ ಹಚ್ಚಿದ ನಂತರ ಬಂದಂತಹ ಎಲ್ಲ ಭಕ್ತರಿಗೂ ಪ್ರಸಾದವನ್ನ ಏರ್ಪಡಿಸಿರುತ್ತಾರೆ. ನಂತರ ಎಲ್ಲ ಭಕ್ತರು ಸೇರಿಕೊಂಡು ಆ ಹುಣ್ಣಿಮೆಯ ರಾತ್ರಿ ಅಖಂಡ ಶಿವ ಭಜನೆ ಮಾಡುತ್ತಾ ದೇವರಲ್ಲಿ ಭಕ್ತಿ ನಮನೆಯನ್ನ ಸಲ್ಲಿಸುತ್ತಾರೆ. ಮತ್ತು ಈ ದೇವರಿಗೆ ಅತಿ ಪ್ರೀತಿಯ ಭಕ್ತರು ಶ್ರೀ ಬೀರಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಮಕ್ಕಳ ಜವಳ ತೊಟ್ಟಿಲು ಕಾರ್ಯಕ್ರಮ ಹಾಗೂ ಮದುವೆಯನ್ನ ಮಾಡಿಸುತ್ತಾರೆ. ಇದನ್ನ ನೀವು ಒಮ್ಮೆ ಬಂದು ಭೇಟಿ ಕೊಟ್ಟು ಶ್ರೀ ಬೀರಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಿ ಎನ್ನುತ್ತಾ ಈ ದೇವರಲ್ಲಿ ಮತ್ತೊಮ್ಮೆ ನನ್ನ ಶಿರಬಾಗಿ ನಮಸ್ಕರಿಸುತ್ತೇನೆ. ವರದಿಗಾರರು ಜೆ ಬಿ ದೇವೇಂದ್ರ ಕುಮಾರ್.